ಅಣ್ಣ, ಅತ್ತಿಗೆ.
ಬಾತಮ್ಮ, ಕಾಲೇಜಿನಿಂದ ತಂಗಿನ ಕರೆದುಕೊಂಡು ಈಗ ಬಂದೇನಪ್ಪ.
ಹೌದಣ್ಣ, ನಸ್ಕಿನ ನಾಲ್ಕು ಗಂಟೆಗೆ ಕುಸ್ತಿ ಪ್ರಾಕ್ಟೀಸ್ ಮುಗಿಸಿಕೊಂಡು ಮೇಲಿನ ಹೊಲಕ್ಕೆ ನೀರು ಹಾಯಿಸಿ ಕಾಲೇಜಿನಿಂದ ತಂಗಿಯನ್ನು ಕರೆದುಕೊಂಡು ಬರೋದ್ರೊಳಗೆ ಎಷ್ಟು ತಡವಾಯಿತಣ್ಣ.
ಭಾಗ್ಯಶ್ರೀ, ನಿನ್ನ ಪರೀಕ್ಷೆ ಎಲ್ಲ ಚೆನ್ನಾಗಾಯ್ತೇನಮ್ಮ?
ಈ ಸಲ ಕ್ಲಾಸಿಗೆ ಫಸ್ಟ್ ಬರೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ ಅತ್ತಿಗೆ.
ನನ್ನೆರಡು ಕಣ್ಣುಗಳಂತಿರುವ ನಿಮ್ಮ ಸಂತೋಷವೇ ನನ್ನ ಸಂತೋಷ. ಆ ದೇವರು ನಮ್ಮನ್ನು ಹೀಗೆ ಇಟ್ಟಿರಲಿ.
ನನಗೂ ಅಷ್ಟೇ ಅಣ್ಣ, ಧರ್ಮರಾಜನಂತಿರುವ ನಿಮ್ಮ ಧರ್ಮದ ನೀತಿಯಲ್ಲಿ ನಾನು ಭೀಮನಂತೆ ಪರಿಪಾಲಿಸಿ ನಿಮ್ಮ ನಿಷ್ಠೆಯಲ್ಲಿ ಬದುಕುತ್ತೀನಣ್ಣ. ರಾಮ ಸೀತೆ ಅಂತಿರುವ ನಿಮ್ಮ ಪವಿತ್ರ ಪಾದದಲ್ಲಿ ರಾಮನ ಸೇವಕ ಹನುಮಂತನಂತೆ ಹಣೆ ಇಟ್ಟು ಲಕ್ಷ್ಮಣನಂತೆ ಬೆಂಬಲ ಕೊಟ್ಟು ನಿಮ್ಮ ಶ್ರೀಪಾದಕ್ಕೆ ಹೊತ್ತು ಈ ಮಣ್ಣಿ
ಹೌದಪ್ಪ, ಇಂಥ ಪವಿತ್ರ ಶರಣರ ಬೆಳಕಿನಿಂದಲೇ ಇವರು ನಡೆದಿದ್ದಾರೆ ಅಂದಮೇಲೆ ಭಾರತ ಸರ್ಕಾರ ಇವರಿಗೆ ರಾಷ್ಟ್ರ ಪ್ರಶಸ್ತಿ ಕೊಡಿಸಿದ್ದು ಮೈದನ.
ಆ ಸುದ್ದಿಯನ್ನು ಕೇಳಿ ರಭಸದಿಂದ ಓಡೋಡಿ ಬಂದೆ ಅತ್ತಿಗೆ. ದಾರಿ ಬಿದ್ದಕ್ಕೂ ಅಣ್ಣನ ಜಯಘೋಷಣದ ಸುದ್ದಿಯನ್ನು ಕೇಳಿ ಆ ಚಕ್ರವರ್ತಿ ತನ್ನ ಕಕ್ಕಸದ ಮಾತಿನಲ್ಲಿ ಅಣಕಿಸುವುದನ್ನು ನೋಡಿ ನಿಮ್ಮ ಸಂತೋಷಕ್ಕೆ ಓಡೋಡಿ ಬಂದೆ ಅತ್ತಿಗೆ.
ಹೌದು ಸೋದರ, ಈ ಪ್ರಶಸ್ತಿಗೆ ಪೈಪೋಟಿ ಮಾಡಿದ ಆ ಚಂದ್ರಕಾಂತ್ ನಮಗೆ ಶೇಡಿನ ಬಿರುಗಾಳಿ ಬೀಸಿದರೂ ಬೀಸಬಹುದು.
ಹೌದಪ್ಪ, ಎಷ್ಟೇ ಆಗ್ಲಿ ನಮ್ಮ ಜಮೀನ್ದಾರ ಮನೆತನ ಅಂದಮೇಲೆ ನಮ್ಮ ಮೇಲೆ ಅವನೊಂದು ಕೆಟ್ಟ ಕಣ್ಣು ಇದ್ದೇ ಇರುತ್ತೆ.
ಅದಕ್ಕಾಗಿ ನನ್ನೊಂದು ಮಾತು ಕೇಳೋ ಸಹೋದರ.
ಒಂದೇ ಕಣ್ಣ ಸಾವಿರ ಮಾತನಾದರೂ ಹೇಳು, ಅದನ್ನು ಶಿರಸವಾಗಿ ನಡೆಸಿಕೊಡ್ತೀನಿ. ಹೆತ್ತವರ ಹೆಸರು ಜೀವಂತ ಉಸಿರಿರಬೇಕಾದರೆ ನನ್ನ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿ ನೀನು ನುಡಿದ ನುಡಿ ನನ್ನ ಹೃದಯ ಮಿಡಿತದಲ್ಲಿ ಅಡಗಿಸಿಕೊಂಡು ನೀವು ಬೆರಳು ಮಾಡಿ ತೋರಿಸಿದ ಕೆಲ ಕೆಲಸ ಅರಕ್ಷಣದಲ್ಲಿ ಮಾಡಿ ಅವರ ಕತ್ ಅವರ ತತ್ತಲೆಯನ್ನು ಹೊತ್ತು ತರ್ತೀನಿ ನಾ ಹೇಳದ ಯಾವಾದ ಮಾತು.
ಧರ್ಮ ರಕ್ಷಿತ ರಕ್ಷಿತ ಎಂಬಂತೆ ನಾವು ಧರ್ಮವನ್ನು ಕಾಪಾಡಿದರೆ ಅದು ನಮ್ಮನ್ನು ಕಾಪಾಡುತ್ತದೆ. ಅನೇಕ ತಲೆಮಾರಿನಿಂದ ಧರ್ಮವನ್ನು ಉಳಿಸಿಕೊಂಡು ಬಂದ ಈ ಜಮೀನ್ದಾರನ ಮನೆತನದ ಕೀರ್ತಿ ಉಳಿಯಬೇಕಾದರೆ ನೀ ನಿತ್ಯಕ್ಕೆ ಸತ್ಯ ಹಗಲು ಕೊಟ್ಟು ಸತ್ಯ, ನ್ಯಾಯ, ನೀತಿ, ಧರ್ಮವೇನೆಂದು ಉಸಿರೆಂದು ಬೆಸೆದು ಬಸವಳಿ ಬದುಕುವ ಬಡವರನ್ನು ಎತ್ತಿ ಹಿಡಿದು ನಿತ್ಯ ಕಾಮಿನಿ ಕಾಂಚನ ಲಂಚ ಕರ್ಮಿಗಳನ್ನು ಸದೆಬೆಳೆದು ಶೂರನಾಗಿ ದರಿದ್ರ ರೌಡಿಗಳಿಗೆ ವೀರಭದ್ರನಾಗಿ ಹೆಣ್ಣಿನ ಶೀಲಕ್ಕೆ ಕೈ ಹಾಕುವ ಕಾಮಕರಿಗೆ ನೀ ಶಿವನವರಿಗನ್ನಾಗಿ ರಾತ್ರಿ ಹಗಲನ್ನದೇ ಭೂಮಿ ತಾಯಿಗೆ ಬೆವರ ಸುರಿಸಿ ಈ ಕಾವೇರಿ ತಾಯಿಯ ಮಣ್ಣಿನ ಮಗನಾಗಿ ಬಾಳಬೇಕು.
ಇದ್ಯಾವ ದೊಡ್ಡ ಮಾತು ಹೇಳ್ತೀಯಣ್ಣ ಈ ನಿನ್ನ ತಮ್ಮನಿಗೆ? ನೀನು ಈಗಲೇ ಬೇಕೆಂದರೆ ಹುಲಿ ಹಾಲನ್ನೇ ತಂದು ಕೊಡ್ತೀನಿ. ನೀನಾಡಿದ ಈ ನುಡಿ ನಡೆಸುವುದಕ್ಕೆ ಈ ಭೂಮಂಡಲವನ್ನೇ ಬಿರಿಯಲಿ. ಆ ಸೂರ್ಯಚಂದ್ರರೇ ನನಗೆ ಕತ್ತಲ ಕವಿದು ದಿಕ್ಕು ತಪ್ಪಿಸಲಿ. ಆ ಕತ್ತಲೆ ಪೊರೆ ಹರಿದು ಆ ಹರನ ಸಾಕ್ಷಿಯಾಗಿ ಈ ಕೆಲಸ ಮಾಡ ತೋರಿಸ್ತೀನಿ. ಹೇಳಣ್ಣ, ಅದು ಯಾವ ಮಾತು?
ತಮ್ಮ
ಕೇಳಣ್ಣ ನನ್ನ ಮಾತು. ನಿತ್ಯ ಸತ್ಯದ ತಲೆಯ ಮೇಲೆ ಕಾಲಿಟ್ಟು ಮೆರೆಯುವ ನರಹಂತಕರಿಗೆ ನಾನು ನರನಾಗರನಾಗಿ ಹೆಣ್ಣೇ ಜಗದ ಕಣ್ಣೆಂದು ಮರೆತು ಮಾತೆಯರ ಕುಂಕುಮಕ್ಕೆ ಭಂಗ ತರುವ ಆ ನರಹಂತಕರಿಗೆ ನಾನು ವೀರಭದ್ರನಾಗಿ ಧರ್ಮವನ್ನೇ ದಾರಿ ತಪ್ಪಿ ಕರ್ಮದ ಹೆಗಲೇರಿ ಗೋಕಾಶಿ ನಗುತ್ತಿರುವ ಆ ಚಂದ್ರಕಾಂತನವಂತವರಿಗೆ ನಾನು ಶಿವನ ತ್ರಿಶೂಲವಾಗಿ ಬಡವರ ಬಿಸಿ ರಕ್ತವನ್ನು ಕುಡಿದು ಘಟವನ್ನೇ ಗಟ್ಟಿಯಾಗಿಸಿಕೊಂಡ ಆ ಚಂದ್ರಕಾಂತನಂತನಿಗೆ ನಾನು ಕೆರಳಿದ ಸರ್ಪವಾಗಿ ನಿನ್ನ ಧರ್ಮದೊಂದು ದಾರಿಯನ್ನು ಬಿಡಿಸಿ ಇಡೀ ಇಡೀ ಬ್ರಹ್ಮಾಂಡವನ್ನೇ ಬುಡಮೇಲ ಮಾಡಲು ಹೊರಟರು ಬಿಸಿ ರಕ್ತವನ್ನು ಕುಡಿದು ಬಿಡ್ತೀನಿ. ನಿನ್ನ ನಿನ್ನ ತಮ್ಮ ವೀರಭದ್ರನೇ ಅಲ್ಲ.
ತಮ್ಮ, ನಿನ್ನನ್ನು ನನ್ನ ತಮ್ಮನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯ್ತಪ್ಪ.
ಹೌದಪ್ಪ, ಇಂದಿನಿಂದ ನೀನು ನನ್ನ ಮೈದುನ ಅಷ್ಟೇ ಅಲ್ಲ, ನನ್ನ ಹಿರಿ ಮಗ ನೀನು.
ನಿಮ್ಮಂತ ಅಣ್ಣಂದ್ರಿಗೆ ನಾನು ತಂಗಿಯಾಗಿ ಜನ್ಮ ತಾಳಿ ಬರ್ಬೇಕಾದ್ರೆ ಅದೆಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿದ್ನ್ಯೋ ಏನು ಅಲ್ವೇನಣ್ಣ?
ಹೌದಮ್ಮ ತಂಗಿ, ನಿನಗೆ ಒಂದು ದೊಡ್ಡ ಸಾಹೇಬ್ತಿಯನ್ನಾಗಿ ಮಾಡಿ ನಿನಗೆ ಒಂದು ಒಳ್ಳೆಯ ವರನ ಜೊತೆ ಮದುವೆ ಮಾಡಬೇಕೆಂಬುದೇ ನಮ್ಮೆಲ್ಲರ ಆಸೆ.
ನಿಮ್ಮಿಬ್ಬರ ಮದುವೆ ಒಂದೇ ದಿನ ಮಾಡ್ತೀನಿ. ಎಂಥ ಸಂತೋಷ ಸಂಭ್ರಮದಲ್ಲಿ ಹಾಡಿರಿ ನನ್ನೊಂದಿಗೆ ಎಲ್ಲರೂ.
ಅಲ್ಲುಂಟು ಇಲ್ಲುಂಟು ಎಂದು ಕಾಣದ ದೇವರನ ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳುಗುಳುಗಿ ಏಳುತ್ತ ಹತ್ತು ಕಾಣದಿರುವ ಕಲ್ಪನೆ.
ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ, ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ, ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲಿ ಜನ್ಮ ಸಾರ್ಥಕ. ನಮ್ಮ ಬಾಳಂಬ ಆಕಾಶದಲ್ಲಿ ಮಕ್ಕಳೇ, ಸೂರ್ಯನ ಹಾಗೆ ಸೂರ್ಯ ಚಂದ್ರನ ಹಾಗೆ ಬೆಳಗುತ್ತ ನಮ್ಮ ಸಂಸಾರ ಎಂದು ಬೆಳಗಲಿ. ಮನೆ ಮಂತ್ರಾಲಯ ಮನಸೇ ದೇವಾಲಯ, ಮನೆ ಮಂತ್ರಾಲಯ ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ, ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲಿ ಜನ್ಮ ಸಾರ್ಥಕ.
ನಡ್ರಿ, ಸಿಹಿ ಅಡಿಗೆ ಮಾಡ್ದೇನಿ, ಊಟ ಮಾಡಿ ನಡ್ರಿ.
ಮಹಾರಾಷ್ಟ್ರ ಮಣತಾನ ಹರಕಂಡಿ ನನಗಾಗಿ ಬಾಳ ಹಳ ಮಡ.